ಸ್ಯಾಂಡಲ್‌ವುಡ್‌ನ ಮೋಹಕ ತಾರೆ ರಾಜಕಾರಣಿ ರಮ್ಯಾಗೆ 42 ವರ್ಷ ವಯಸ್ಸು ಅಂದ್ರೆ ನಂಬ್ತೀರಾ? ನಟಿನ ನೋಡಿದ್ರೆ ಇಷ್ಟೊಂದು ಏಜಾಯ್ತಾ ಅಂತ ಅನ್ಸೋದೇ ಇಲ್ಲ ಬಿಡಿ. ಈಗಲೂ ಪಡ್ಡೆ ಹುಡುಗರ ನಿದ್ದೆಗೆಡಿಸುವ ರಮ್ಯಾ ಇನ್ನೂ ಸಿಂಗಲ್. ಯಾವಾಗ ತೆರೆ ಮೇಲೆ ಮತ್ತೆ ಬರ್ತಾರೆ ಅಂತ ಕೆಲ ಅಭಿಮಾನಿಗಳು ಕಾಯ್ತಿದ್ರೆ, ಇನ್ನೂ ಕೆಲವರು ಮೇಡಂ ಬೇಗ ಮದುವೆಯಾಗಿ ಅಂತ ಸಜೆಷನ್ ಕೊಡ್ತಿದ್ದಾರೆ. ಹೀಗಿರುವಾಗಲೇ ರಮ್ಯಾ ಗುಟ್ಟಾಗಿ ಎಂಗೇಜ್ಮೆಂಟ್ ಮಾಡ್ಕೊಂಡ್ಬಿಟ್ರಾ ಎಂಬ ಅನುಮಾನ ಅಭಿಮಾನಿಗಳಿಗೆ ಕಾಡುತ್ತಿದೆ. ಮೊನ್ನೆಯಷ್ಟೇ ನಟಿ ರಕ್ಷಿತಾ ಸಹೋದರ ರಾಣಾ ಆರತಕ್ಷತೆ ಕಾರ್ಯಕ್ರಮ ನಡೆಯಿತು. ಕ್ರೇಜಿ ಕ್ವೀನ್ ತಮ್ಮನ ಮದುವೆಗೆ ಮೋಹಕ ತಾರೆ ಆಗಮಿಸಿದ್ದು ಎಲ್ಲರ ಅಚ್ಚರಿಗೆ ಕಾರಣವಾಗಿತ್ತು. ಯಾಕಂದ್ರೆ ಇಬ್ಬರ ಮಧ್ಯೆ ಮನಸ್ತಾಪಗಳಿದೆ ಅನ್ನೋ ಮಾತು ಬಹು ವರ್ಷಗಳಿಂದ ಕೇಳಿ ಬಂದಿದೆ. ಆದರೆ ಕಪ್ಪು ಬಣ್ಣದ ಸೀರೆ ತೊಟ್ಟು ರಮ್ಯಾ ರಾಯಲ್ ಆಗಿ ಎಂಟ್ರಿ ಕೊಟ್ಟಿದ್ರು. ರಮ್ಯಾನ ನೋಡಿದ ರಕ್ಷಿತಾ ಬಹಳ ಖುಷಿಯಿಂದ ನಟಿ ರಮ್ಯನ ಕೈ ಹಿಡಿದು ಮಾತಾಡಿದ್ರು. ಈ ವೇಳೆ ತಮ್ಮ ಎಡಗೈಯಲ್ಲಿದ್ದ ಉಂಗುರವನ್ನ ರಕ್ಷಿತಾಗೆ ರಮ್ಯಾ ತೋರಿಸ್ತಾರೆ. ಉಂಗುರವನ್ನ ಕಂಡ ರಕ್ಷಿತಾ ಅಕ್ಷರಶಃ ನಿಬ್ಬೆರಗಾಗ್ತಾರೆ. ಹೌದು, ರಕ್ಷಿತಾಗೆ ರಮ್ಯಾ ತನ್ನ ಉಂಗುರವನ್ನ ತೋರಿಸುವ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಅಂದ್ರೆ ರಮ್ಯಾ ಉಂಗುರ ತೋರಿಸಿದ ರೀತಿ, ಅದಕ್ಕೆ ರಕ್ಷಿತಾ ಕೊಟ್ಟ ರಿಯಾಕ್ಷನ್ ನೋಡಿ ಅಭಿಮಾನಿಗಳು ತಮ್ಮದೇ ಲೆಕ್ಕಾಚಾರದಲ್ಲಿ ಮುಳುಗಿದ್ದಾರೆ. ಅಪ್ಪಿತಪ್ಪಿ ರಮ್ಯಾ ಗುಟ್ಟಾಗಿ ಎಂಗೇಜ್ಮೆಂಟ್ ಮಾಡ್ಕೊಂಡ್ಬಿಟ್ರಾ? ರಕ್ಷಿತಾಗೆ ತಮ್ಮ ನಿಶ್ಚಿತಾರ್ಥದ ಉಂಗುರವನ್ನ ರಮ್ಯಾ ತೋರಿಸಿದ್ರಾ? Ramya ಎಂಗೇಜ್ಮೆಂಟ್ ರಿಂಗ್ ಕಂಡು ರಕ್ಷಿತಾ ಸರ್ಪ್ರೈಸ್ ಆದ್ರ? ಹೀಗೆ ಹಲವು ಪ್ರಶ್ನೆಗಳು ಅಭಿಮಾನಿಗಳ ಮನಸ್ಸಿನಲ್ಲಿ ಕೊರೆಯುತ್ತಿವೆ. ರಕ್ಷಿತಾ ಹಾಗೂ ರಮ್ಯಾ ಹೆಚ್ಚು ಕಮ್ಮಿ ಒಂದೇ ಸಮಯದಲ್ಲಿ ಚಿತ್ರರಂಗಕ್ಕೆ ಬಂದವರು. ತನನಂ ತನನಾಂ ಚಿತ್ರದಲ್ಲಿ ಒಟ್ಟಿಗೆ ನಟಿಸಿದ್ರು ಕೂಡ. ಆದರೆ ಇದ್ದಕ್ಕಿದ್ದಂತೆ ಇಬ್ಬರ ಮಧ್ಯೆ ಮನಸ್ತಾಪದ ಸುದ್ದಿಗಳು ಕೇಳಿ ಬಂದಿದ್ವು. ಕೆಲ ದಿನಗಳ ಬಳಿಕ ಮುನಿಸು ಮರೆತು ಒಂದಾಗಿದ್ರು. ಇದೀಗ ಬಹಳ ವರ್ಷಗಳ ಬಳಿಕ ಇಬ್ಬರು ಒಟ್ಟಿಗೆ ಕಾಣಿಸಿಕೊಂಡಿದ್ದಾರೆ. ಕೇವಲ ಒಟ್ಟಿಗೆ ಕಾಣಿಸಿಕೊಂಡಿದ್ದು ಮಾತ್ರವಲ್ಲ, ಬಹಳ ಆತ್ಮೀಯರಾಗಿ ಕೈ ಕೈ ಹಿಡಿದು ಮಾತಾಡಿಕೊಂಡಿದ್ದಾರೆ. ಇನ್ನು ಇದೇ ವೇಳೆ ರಮ್ಯಾ ಜೊತೆಗೆ ಅಭಿನಯಿಸಿದ್ದ ಕಿಶನ್ ಕೂಡ ಸಿಕ್ಕಿದ್ರು. ಎಕ್ಸ್ಕ್ಯೂಸ್ ಮೀ ಚಿತ್ರದಲ್ಲಿ ಪುಟ್ಟ ಹುಡುಗನಾಗಿದ್ದ ಕಿಶನ್ ಮಾತಿಗೆ ರಮ್ಯಾ ಚೋಟುದ್ದ ಇದೆಯಾ ಎಷ್ಟೋ ಮಾತಾಡ್ತೀಯ ಅನ್ನೋ ಡೈಲಾಗ್ ಈಗಲೂ ಫೇಮಸ್. ಇದೇ ಡೈಲಾಗ್ನ ಕಿಶನ್ ಮುಂದೆ ನಟಿ ರಮ್ಯಾ ಮತ್ತೆ ಹೇಳಿದ್ದಾರೆ.